ಅಣ್ಣಪ್ಪ ಶಾನ್ ಬೆಳಗದ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯ. ಎರಡು ಸಾವಾಗಿದೆ. ನಾವು ಜೀವನ ಯಾಕೆ ಮಾಡಬೇಕು? ದಲಿತಕ್ಕೆ ರಕ್ಷಣೆ ಇಲ್ವಾ? ಮೊನ್ನೆ ಯಾವುದೋ ಕೆಲಸದ ನಿಮಿತ್ತ ಸಿರ್ಸಿ ಹೋಗ್ತೇನೆ ಅಂತ ಹೇಳಿದವರು ನಿನ್ನೆ ದಿವಸ ಮಧ್ಯಾಹ್ನ ಸಣ್ಣ ಮಗು ಇದೆ, ಸಣ್ಣ ಶಿಶು ಇದೆ, ಹಾಲು ಕುಡಿಯೋ ಶಿಶು ಇದೆ. ಈ ಕಂದಮ್ಮನ ತಾಯಿ ಹ್ಯಾಕ್ ಸಾಕ್ತಾಳೆ? ಅವಳ ಕಣ್ಣೀರನ್ನು ಒರೆಸೋರು ಯಾರು? ಈ ಸಮಾಜಕ್ಕೆ ನ್ಯಾಯ ಕೊಡೋರು ಯಾರು? ಇಲ್ಲಿ ಏನ್ ನಡೀತಾ ಇದೆ? ಹೋಗಿ ಹನ್ನೆರಡು ಗಂಟೆಗೆ ಹೆಂಡತಿಗೆ ಫೋನ್ ಮಾಡಿ, ನಿನ್ ಮಗನನ್ನು ಕರ್ಕೊಂಡು ಊರಿಗೆ ಹೋಗು, ನಾನು ಆಮೇಲೆ ನೀನು ಫೋನ್ ಮಾಡ್ತೀನಿ ಅಂತ ಹೇಳ್ದಂತ ವ್ಯಕ್ತಿ ಇವತ್ತು ನಾಪತ್ತೆವಾಗಿ ಒಂದು ಕರ್ವಿಂಗ್ ಅಲ್ಲಿ ಕಾರಲ್ಲಿ ಶವವಾಗಿ ಪತ್ತೆ ಆಗ್ತಾನೆ ಅಂತ ಹೇಳಿದ್ರೆ ಇದು ಏನಿದೆ? ಇದು ಇದು ಸತ್ಯಾಸತ್ಯತೆ ಆಗ್ಲೇಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ. ಆ ಆ ಕುಟುಂಬದವರು ಆ ಕುಟುಂಬದವರು ಆ ಗ್ರಾಮಸ್ಥರು ಇದು ಕೊಲೆ, ಇದು ಅಪಘಾತ ಅಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಕೊಲೆ ಈಗಾಗಲೇ.
ಇದು ಕೊಲೆನೇ ಇದು. ಪೊಲೀಸ್ ಇನ್ಸ್ಪೆಕ್ಟರ್ ಮುಖಾಂತರ ಎಸ್ ಪಿ ಸಾಹೇಬರಿಗೆ ಮನವಿಯನ್ನು ಮಾಡಿದ್ದೇವೆ. ಅವರಿಗೆ ನ್ಯಾಯ ಕೊಡಲೇಬೇಕು.
ನೀವು ನ್ಯಾಯ ಕೊಡಲೇಬೇಕು ಸರ್.
ಅವರ ಅವರ ಮನೆ
ಯಾಕಂದ್ರೆ ಅವು ದಿನಾ ಫೋನ್ ಮಾಡಿ ಹಿಂಸೆ ಮಾಡ್ತಾ ಇತ್ತು.
ಅಳ್ಬೇಡ ತಾಯಿ, ನಾವು ನಿಮ್ ಜೊತೆ ಇದ್ದೇವೆ, ರಕ್ಷಣೆಗೆ ಹೆದರಬೇಡ.
ದಿನ ರಾತ್ರಿ ಅಂತೂ ನೋಡೋದಿಲ್ಲ, ಏನೂ ಇಲ್ಲ. ದಿನಾ ಫೋನ್ ಮಾಡಿ ಕರೆಸ್ತಾ ಇದ್ದ. ಎಷ್ಟು ಗಂಟೆ ರಾತ್ರಿಗರು ಮನೆ ಬರ್ತಾ ಇದ್ರು. ಊಟ ಎಲ್ಲ ತಿಂಡಿ ಎಲ್ಲ ಆ- ಆ ನಮ್ನಿ ಮಾಡ್ತಾ ಇದ್ರು ಇಬ್ರು. ಎಷ್ಟೊತ್ತಿಗರು ಕರ್ಸ್ಕೊಂಡು ಎಲ್ಲಿಗಾರು ಕರ್ಕೊಂಡು ಹೋಗ್ತಾ ಇದ್ದ ಅವನು. ಪ್ರಮೋದನ್ ಮೇಲೆ ಡೌಟು ನಮಗೆ. ಗಾಡಿನೂ ಅವನದೇ. ನಮ್ಮ ಮನೇಲಿ ಕಾರಿಲ್ಲ, ಏನಿಲ್ಲ, ಎಂಥದೂ ಇಲ್ಲ ನಮ್ಮ ಮನೇಲಿ. ನಂಗೆ ನ್ಯಾಯ ಬೇಕು. ಪ್ರಮೋದನ್ ಕರ್ಸಿ ನಂಗೆ ಪ್ರಮೋದ ಕರ್ಸಿ.
ಬೇಕೇ ಬೇಕು, ಪ್ರಮೋದ್ ಬೇಕು. ಬೇಕೇ ಬೇಕು, ಪ್ರಮೋದ್ ಬೇಕು.